ಮೇಡಮ್ ಏನೂ ಗೊತ್ತಿಲ್ಲ, ಹಿಂದೆ ಗೊತ್ತಿಲ್ಲ, ಮುಂದೆ ಗೊತ್ತಿಲ್ಲ, ಮನೆ ಬಿಟ್ಟಿದ್ದೀನಿ. ಬೆಂಗಳೂರಿಗೆ ಹೋಗ್ತೀನಿ ಅನ್ನೋದು ಅಷ್ಟೇ ಗೊತ್ತಿತ್ತು ನನಗೆ, ಬಿಟ್ಟರೆ ಬೇರೆ ಇನ್ನೇನು ಗೊತ್ತಿಲ್ಲ. ಬೆಂಗಳೂರಿಗೆ ಬಂದು ಏನು ಮಾಡ್ತೀನಿ ಅಂತ ಗೊತ್ತಿಲ್ಲ. ಬೆಂಗಳೂರಿಗೆ ಬಂದಾಗ ನನಗೆ ಹುಚ್ಚಂದರೆ ಪೇಪರ್ ಓದ್ತಾ ಇದ್ದೆ ನಾನು. ಎಜುಕೇಷನ್ ತುಂಬ ಕಮ್ಮಿ, ಬಟ್ ನನಗೆ ಹುಚ್ಚಂದರೆ ಪೇಪರ್ ಓದೋದು, ಏನಾದ್ರು ಒಂದು ಸುದ್ದಿ ಸಿಗುತ್ತಲ್ಲ ಅದರಲ್ಲಿ ಏನಾದ್ರು ಒಂದು ಉದ್ಯೋಗ ಖಾಲಿ ಇದೆ, ಇಲ್ಲೊಂದು ಕೆಲಸ ಖಾಲಿ ಇದೆ ಮಾಡಿ ಅಂತೇಳ್ಬಿಟ್ಟು.
ಹೌದು
ಆ ಟೈಮಲ್ಲಿ ನನಗೊಂದು ಒಂದು ಕಂಪ್ನಿಯಲ್ಲಿ ಕರೆದು ಕೆಲಸ ಕೊಟ್ಟು ಒಂದು 3,000 ಸ್ಯಾಲ್ರಿಯಿಂದ ಸ್ಟಾರ್ಟ್ ಆಗಿದ್ದು ಜರ್ನಿ.
ಹೌದು.
ಸುಮಾರು ಒಂದು ವಾರ ಅಲ್ಲಿ ಇಲ್ಲಿ ತಿರುಗಾಡ್ಕೊಂಡು ರೈಲ್ವೆ ಸ್ಟೇಷನ್ ಅಲ್ಲಿ ಇಲ್ಲಿ ಇದ್ದೆ. ಆಮೇಲೆ ಒಂದು ಪೇಪರ್ ಓದ್ಬೇಕಾದ್ರೆ ನನಗೆ ಕಾಲ್ ಮಾಡಿ ಕೇಳಿದಾಗ ಬನ್ನಿ ಆಯಿತು ಅಂತಂದರು. ಅಲ್ಲಿಗೆ ಹೋಗಿ ಅಲ್ಲಿಂದ ನಾನು ಬೆಂಗಳೂರನ್ನ ಒಂದು 3 ಮಂತ್ಸಲ್ಲಿ ಅರ್ಥ ಮಾಡಿಕೊಂಡು ಹೊರಗಡೆ ಬಂದು ಆಮೇಲೆ ನನ್ನ ಸ್ಯಾಲ್ರಿನ ಜಾಸ್ತಿ ಮಾಡ್ತಾ ಮಾಡ್ತಾ 3,000ದಿಂದ 29,000 ಸ್ಯಾಲ್ರಿ ತೊಗೊಳಕ್ಕೆ ಸ್ಟಾರ್ಟ್ ಮಾಡಿದೆ. ಅದು ಹಾಗೇ ಜರ್ನಿ ಮುಂದೆ ಕಂಟಿನ್ಯೂ ಆಗ್ತಾ ಬಂತು. ಅದ್ರ ಮಧ್ಯದಲ್ಲಿ ಸುಮಾರು ನನ್ನ ಒಂದು 3-4 ಜನ ಸ್ನೇಹಿತರುಗಳು
ಹ್ಮ್
ಸಂಘ ಸಂಪರ್ಕ ಆಯಿತು. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಸಂಪರ್ಕ ಮಾಡಿದ ಮೇಲೆ ನಾನು ಹಳೆ ಸುರೇಶ್ ಅಲ್ಲಿ ಬದಲಾಗಿದ್ದು.
ಹ್ಮ್
ಅಲ್ಲಿಂದ ನನಗೆ ಜೀವನ ಹೆಂಗೆ ಕಟ್ಕೋಬೇಕು ಅನ್ನೋದನ್ನ ಕಲ್ತುಕೊಂಡು ಅಲ್ಲಿಂದ ಹೊರಗಡೆ ಬಂದು ನನ್ನ ಜೀವನನ ನಾನು ಕಟ್ಕೊಂಡಿದ್ದೀನಿ.
ಹ್ಮ್. ಇವಾಗ ಒಂದ್ ಕಡೆ ಈ ಜೀವನ ಆದ್ರೆ, ಈಗ ಒಂಥರ ಈ ಮೀಡಿಯಾದಲ್ಲೆಲ್ಲ ನೀವು ಕಾಣಿಸ್ಕೊಂಡು ಜನರು ನಿಮ್ಮನ್ನ ಕಂಡುಹಿಡಿತಾ ಇದ್ದಾರೆ. ಒಂದಿನ ನಿಮ್ಗೆ ಸಿನಿಮಾ ಸೀರಿಯಲಲ್ಲೆಲ್ಲಾನು ನೀವು act ಮಾಡ್ಬೇಕಾಗಿ ಬರುತ್ತೆ, ಈ ಥರ ಒಂದು ಪಾತ್ರ ಸುರೇಶ್ ಅವರೇ ಮಾಡ್ಬೇಕಿದನ್ನ ಅಂತಂದ್ರೆ ಏನ್ ಮಾಡಬಹುದು ನೀವು?
ಮೇಡಮ್, ನನಗದು ಒಪ್ಪುವಂಥ ಕ್ಯಾರೆಕ್ಟರ್ ಆಗಿದ್ರೆ, ಒಪ್ಪುವಂಥ ಪಾತ್ರ ಆಗಿದ್ರೆ, ಅದನ್ನ ಜನ ನೋಡಿ ಇಷ್ಟಪಡ್ತಾರೆ ಅನ್ನೋ ಆಗಿದ್ರೆ, ಪ್ರೀತಿಪೂರ್ವಕವಾಗಿ ತುಂಬ ಇಷ್ಟಪಟ್ಟು ಆ ಕ್ಯಾರೆಕ್ಟರ್ಗೆ ಒಂದು ಜೀವ ತುಂಬುವಂಥ ಪ್ರಯತ್ನ ಮಾಡಿ ಮಾಡ್ತೀನಿ ಮೇಡಮ್.
ಜೀವತ್ತು.
ತುಂಬ ಖುಷಿಯಿಂದನೇ ಮಾಡ್ತೀನಿ.
ಅಂದ್ರೆ ಅದು ಆಕ್ಟಿಂಗ್ ಅನ್ನೋ ಒಂದು ಅಂದ್ರೆ ಅದು ಏನಂತಾರೆ, ಅದ್ರ ಕಡೆ ಒಂದು ಒಲವಿದೆ ಅಂತ ಹೇಳ್ಬೋದು.
ಹಾಂ, ಇದೆ ಮೇಡಮ್, ಒಲವಿದೆ, ಒಲವಿದೆ.
ಹಾಗೆ ಸರ್, ಇವಾಗ ಏನಂದ್ರೆ ಸೋಷಿಯಲ್ ಮೀಡಿಯಾ ಅನ್ನೋದು ಒಂದು ದೊಡ್ಡ ವೇದಿಕೆ.
ಹೌದು
ಎಷ್ಟೊಂದು ಜನರಿಗೆ ಕನೆಕ್ಟ್ ಆಗೋದಕ್ಕಿರ್ಬೋದು, ಕೆಲಸ ಸಿಗೋದಕ್ಕಿರ್ಬೋದು. ನೀವು ಸೋಷಿಯಲ್ ಮೀಡಿಯಾದಲ್ಲಿ ಇದ್ದೀರಾ. ಸೋಷಿಯಲ್ ಮೀಡಿಯಾ ನಿಮ್ಗೆ ಹೇಗೆ ಥರ ವರ ಆಗಿದೆ ಅಂತ ಹೇಳ್ಬೋದು? ಹೇಗೆ ನೀವು ಜನರ ಜೊತೆ ಅದ್ರ ಮೂಲಕ ಕನೆಕ್ಟ್ ಆಗಿದ್ದೀರಾ?
ಮೇಡಮ್, ನಾನು ಇವಾಗ ಒಂದು 2 ದಿನ ಆಯಿತು ಹೊರಗಡೆ ಮೊಬೈಲ್ ಕೈಯಲ್ಲಿ ತೊಗೊಂಡಿದ್ದೀನಿ.
ಹೌದು.
ಇನ್ನು ಜಾಸ್ತಿ ಅದಕ್ಕೆ ಒತ್ತು ಕೊಟ್ಟಿಲ್ಲ.
ಹ್ಮ್
ಯಾಕೆಂದರೆ ಮೊದಲಾದರೆ ನನಗೆ ಮೊಬೈಲ್ ಹುಚ್ಚು ಜಾಸ್ತಿ, ಮೊಬೈಲಲ್ಲಿ ಏನಾದ್ರು ಒಂದು ಸುದ್ದಿ ನೋಡ್ತಾ ಇರಬೇಕು ಅಂದ್ಕೊಂಡಿದ್ದೆ.
ಹ್ಮ್ ಹ್ಮ್
ಇವಾಗ ನಮ್ಮದೇ ಆದಂಥ ಸುದ್ದಿಗಳು ಬರ್ತಾ ಇರ್ಬೇಕು. ಒಂದು ಸಲ ಖುಷಿನೂ ಆಗುತ್ತೆ, ಒಂದು ಕಡೆ ಬೇಜಾರು ಆಗುತ್ತೆ.
ಹ್ಮ್ ಹ್ಮ್
ಯಾಕಂದ್ರೆ ಖುಷಿ ಯಾಕಾಗುತ್ತೆ ಅಂದರೆ, ಆ ವಿಷಯ ಪೂರ್ತಿ ಮಾಹಿತಿ ಗೊತ್ತಿರೋರು ಕೊಡುವಂಥ ಸುದ್ದಿಗಳಿಗೆ ಖುಷಿ ಆಗುತ್ತೆ. ಮಾಹಿತಿ ಕೊರತೆ ತುಂಬ ಕಮ್ಮಿ ಇದ್ದವರು ಕೊಡುವಂಥ ಸುದ್ದಿಗಳಿಗೆ ಬೇಜಾರಾಗುತ್ತೆ. ಯಾಕಂದರೆ ನಾನು ಒಬ್ಬ ಬಿಸ್ನೆಸ್ ಮ್ಯಾನ್ ಮೇಡಮ್.
ಹ್ಮ್
ಎಲ್ಲರೂ ಹೇಗೆ ಬಿಸ್ನೆಸ್ ಮ್ಯಾನ್ ಆಗಿ ಬೆಳೆದಿದ್ದಾರೋ, ಉದಾಹರಣೆ ತಗೋಬೇಕಾದ್ರೆ ಒಬ್ಬ ಅಂಬಾನಿ ಆಗಿರಲಿ, ಅದಾನಿ ಆಗಿರಲಿ, ಇವರೆಲ್ಲರೂ ಹೇಗೆ ಚಿಕ್ಕ ಮಟ್ಟದಿಂದ ಬೆಳೆದು ಬಂದಿದ್ದಾರೋ ಅದೇ ಥರನೇ ನಾನು ಇವತ್ತು ಬೆಳೀತಾ ಇರೋನು.
ಹೌದು.
ಸಣ್ಣ ಪುಟ್ಟ ತಪ್ಪುಗಳಾಗತ್ತೆ, ಆಗಲ್ಲ ಅಂದ್ರೆ ಮನುಷ್ಯ ಅಂದಮೇಲೆ ಎಡವೇ ಎಡವುತ್ತಾನೆ, ಎಡವುದನ್ನ ತಿದ್ಕೊಂಡು ಹೋಗೋದೇ ಜೀವನ. ಈ ಥರ ನನ್ನ ಜೀವನದಲ್ಲಿ ನಾನು ಮೊದಲು ಮಾಡ್ಕೊಂಡು ಬಂದಿದ್ದೀನಿ, ಮುಂದೆನೂ ಮಾಡ್ಕೊಂಡು ಹೋಗ್ತೀನಿ ನಾನು.
ಹ್ಮ್
ಅದನ್ನ ಯಾವುದೋ ಒಂದು ಕೆಟ್ಟ ರೀತಿಯಿಂದ ತೋರಿಸುವಂಥದ್ದು ಎಷ್ಟರ ಮಟ್ಟಿಗೆ ಸರಿ?
ಹ್ಮ್
ಯಾಕಂದರೆ ಅವ್ರಿಗಾದಂಥ ಒಂದು ಫ್ಯಾಮಿಲಿ ಇರ್ತದೆ, ನಮಗೂ ಒಂದು ಫ್ಯಾಮಿಲಿ ಇರ್ತದೆ, ತೋರ್ಸೋರ್ಗೂ ಒಂದು ಫ್ಯಾಮಿಲಿ ಇರ್ತದೆ. ಇವತ್ತು ಇನ್ನೊಬ್ಬ ವ್ಯಕ್ತಿನ ತೋರಿಸ್ತಾ ಇದ್ದಾನೆ ಅಂದ್ರೆ ನಾಳೆ ಆ ವ್ಯಕ್ತಿನೂ ಅಲ್ಲಿಗೆ ಬರ್ತಾನೆ. ಅದನ್ನು ಯೋಚನೆ ಮಾಡಬೇಕಾಗತ್ತೆ. ಎಲ್ಲರೂ ಕೂಡ ಯೋಚನೆ ಮಾಡಿ ತೋರಿಸಿ ಅಂತ ನಾನು ಹೇಳ್ತೀನಿ ಅಷ್ಟೇ.
ಹೌದು. ಹೌದು.